Welcome to G seven friends. ನನಗೆ ಇವತ್ತು ಬೆಳ್ಳಿ ದೀಪಗಳ ಜೊತೆ ಆರ್ಡರ್ ಮಾಡಿದ್ದಾರೆ ಕಸ್ಟಮರ್. ಕಸ್ಟಮರ್ ಮತ್ತು ನಮ್ಗೆ ಇದಕ್ಕೆ ಮೊದಲು ನಮ್ಮ ಹತ್ರ ಜ್ಯುವೆಲ್ರಿ ಮಾಡಿಸಿದ್ದಾರೆ ಅವರು. ಅವ್ರ ಹೆಸರು ಬಂದು ಮಂಜುಳಾ ಅಂತ ಇರಬೇಕು, ಮಂಜುಳಾ ವಸಂತ್ ಕುಮಾರ್ ಏನೋ ಇದೆ ಅವ್ರ ಹೆಸರು. ಅವ್ರು ಏನಂದ್ರೆ ಫೋನ್ ಮಾಡಿ, ಸರ್ ನಮ್ಗೆ ಈ ಥರ ಬೆಳ್ಳಿ ದೀಪಗಳು ಬೇಕು ಅಂತ ಅನ್ಕೊಂಡಿದೀವಿ, ನಮಗೆ ಒಂದು ಸ್ವಲ್ಪ ಹೈಟ್ ಆಗಿ ಇರಬೇಕು, ಎಷ್ಟು ಗ್ರಾಮಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾನು ಹೇಳಿದ್ರೆ ಒಂದು ಕೆ ಜಿಯಿಂದ ಒಂದು ಏಳ್ನೂರ ಹಂಗೆ ಚೆನ್ನಾಗಿರುತ್ತೆ ಮೇಡಮ್ ಅಂತ ಹೇಳಿದೆ. ಅಂದ್ರೆ ಒಂದು ಕೆ ಜಿಗೆ ಅಂದ್ರೆ ಇನ್ನೊಂದು ಚೂರು ದಪ್ಪ ಬರ್ಬೋದು ಅಷ್ಟೇ, ಹೈಟ್ ಏನು ಬರಲ್ಲ. ಒಂದು ಕೆ ಜಿ ಇದ್ರೂ ಕೂಡ ಇನ್ನು ಸ್ವಲ್ಪ ಹೈಟ್ ಬರ್ಬೋದು ಅಷ್ಟೇ. ನಾನು ಹೇಳಿದೆ ಮೇಡಮ್ ಒಂದು ಹದಿನಾಲ್ಕು ಇಂಚ್ ಹೈಟ್ ಬರುತ್ತೆ ಸಾಕಲ್ಲ ಅಂದ್ರೆ ಸಾಕು ಹದಿನಾಲ್ಕು ಇಂಚ್ ಹೈಟ್. ಅವ್ರು ಹೇಳಿದೆ ಅಂದ್ರೆ ಒಂದು ಏಳ್ನೂರಿಂದ ಏಳ್ನೂರ ಐವತ್ತು ಗ್ರಾಮ್ ಇರಲಿ ಅಂತ. ಇದು ನೋಡ್ಬೋದು ಕ್ಯಾಸ್ಟಿಂಗ್ ಪಿಕಾಕ್ ಇರೋದು, ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಪಿಕಾಕ್ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ, ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತೆ ಇದರಲ್ಲಿ ಎಣ್ಣೆ ಕೂಡ ತುಂಬಾ ಇಡ್ಸುತ್ತೆ, ಯಾಕಂದ್ರೆ ಇದರಲ್ಲಿ ಒಂದು ನನ್ನ ಪ್ರಕಾರ ಒಂದು ಹಂಡ್ರೆಡ್ ಎಮ್ ಎಲ್ ಮೇಲೆ ಇಡ್ಸುತ್ತೆ. ಒಂದು ದಿನ ಎಲ್ಲ ಉರಿಯುತ್ತೆ. ದೀಪ ಹಚ್ಚಿದ್ರೆ ಬೆಳಗ್ಗೆ ಹಚ್ಚಿದೀವಿ ಅಂದ್ರೆ ನೈಟ್ವರೆಗೂ ಉರಿತಾನೆ ಇರುತ್ತೆ, ಅಷ್ಟು ಚೆನ್ನಾಗಿದೆ. ಮತ್ತೆ ಇದು ಬೇಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇಟ್ಟ ತಕ್ಷಣ ಸ್ಟ್ರಾಂಗ್ ಆಗಿ ಕೂತ್ಕೊಳ್ಳುತ್ತೆ, ಈ ತರ ಬಿದ್ದೋಗೋಲ್ಲ, ಆ ಥರ ಏನಿರಲ್ಲ. ತುಂಬಾ ಚೆನ್ನಾಗಿದೆ. ಮತ್ತೆ ನೋಡ್ಲಿಕ್ಕೂ ಅಷ್ಟೇ ತುಂಬಾ ಬ್ರಾಡ್ ಆಗಿದೆ, ತುಂಬಾ ಸ್ಟ್ಯಾಂಡರ್ಡ್ ಆಗಿದೆ. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ, ಡೀಸೆಂಟ್ ಆಗಿದೆ. ನಿಮ್ಗೆ ಏನಾದ್ರು ಈ ತರ ಬೇಕಿದ್ರೆ ಆರ್ಡರ್ ಮಾಡಿ, ಜಿ ಸೆವೆನ್ ಅಲ್ಲಿ ತಂದು ಕೊಡ್ತೇನೆ. ಇದು ವಿಷಯ. ಮತ್ತೆ ಇದನ್ನ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ. Ninety two point five ಹಾಲ್ಮಾರ್ಕಲ್ಲಿ ಮಾಡಿರೋದು. ಬೆಳ್ಳಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಹಾಲ್ ತರ ಕಾಣ್ತಿದೆ, ತುಂಬಾ ಚೆನ್ನಾಗಿರುತ್ತೆ ಬೆಳ್ಳಿ. ಆರ್ಡರ್ ಮಾಡಿ ಏನಾದರೂ ಬೇಕಿದ್ರೆ. ಹ್ಞೂ ಓಕೆ ಬಾಯ್. ನಮ್ಮ ಅಂಗಡಿ ಬಂದು ಚಿಂತಾಮಣಿಯಲ್ಲಿ ಒಂದಿದೆ, ಕೆ ಆರ್ ಪುರದಲ್ಲಿ ಒಂದಿದೆ. ನಿಮ್ಗೆ ಎಲ್ಲಿ ಬೇಕಲ್ಲಿ ಬಂದು ಆರ್ಡರ್ ಮಾಡಿ ಡೆಲಿವರಿ ತಗೊಳ್ಳಿ. ಇವತ್ತು ಇವ್ರು ಬಂದು ಚಿಂತಾಮಣಿಗೆ ಬಂದು ಡೆಲಿವರಿ ತಗೊಳ್ತೀವಿ ಅಂತ ಹೇಳಿದ್ರು. ಇವ್ರು ಬಂದು ಹೆಬ್ಬಾಳ ಅಂತ ಏನೋ ಹೆಸರು ಅನ್ಸೋದು, ಹೆಬ್ಬಾಳ. ಓಕೆ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್. ಈ ಥರ ಹೊಸ ಹೊಸ ಜ್ಯುವೆಲ್ರಿ ಬಂದಾಗ ಆ ವಿಡಿಯೋ ಮಾಡ್ತಿರ್ತೀನಿ, ನೀವು ನೋಡಿ ಇಷ್ಟಪಟ್ಟು ಆರ್ಡರ್ ಮಾಡಿ. ಓಕೆ ಬಾಯ್. ಈಗ ನೋಡ್ತಿರೋ ದೀಪಾವಳಿ ಬಂದು ಏಳ್ನೂರ ಅನ್ಕೊಳ್ಳಿ ತೂಕ. ಕಸ್ಟಮರ್ ಬಂದು ಏಳ್ನೂರ ಅಂತ ಹೇಳಿದರು. ಇದು ಆರುನೂರ ಐವತ್ತು ಗ್ರಾಮ್ ಇದೆ, ಅಂದರೆ ಸ್ವಲ್ಪ ತೂಕ ಕಡಿಮೆನೇ ಆಗಿದೆ. ಚೆನ್ನಾಗಿದೆ ಡಿಸೈನು. ಏನಾದರೂ ಇದು ಪ್ಲೈನಲ್ಲಿ ಇರೋದ್ರಿಂದ ನಿಮ್ಗೆ ವಾಶ್ ಮಾಡಲಿಕ್ಕೆಲ್ಲ ತುಂಬ ನೀಟಾಗಿರುತ್ತೆ. ತುಂಬ. ಮತ್ತು ಇದು ಬೇಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಬೇಸ್ ಇದೆಯಲ್ಲ, ಇದು ಇದು ತುಂಬ ಅಗಲವಾಗಿ ಬಂದಿರೋದ್ರಿಂದ ಕದಲೋದಿಲ್ಲ, ತುಂಬ ಸ್ಟ್ರಾಂಗಾಗಿ ಕೂತಿರುತ್ತೆ.